ಪಕ್ಕಾ ಹೋಟೆಲ್ ಸ್ಟೈಲ್ನಾಗ ವಿದೌಟ್ ಫೇಲು ಹಿಂಗೆ ಉದುರು ಉದುರಾಗಿ ಈ ಶಾವ್ಗಿ ಭಾತು ಇಲ್ಲ ಶಾವ್ಗಿ ಉಪ್ಪಿಟ್ಟು ಹೆಂಗೆ ಮಾಡ್ಬೇಕಂತ ತೋರಿಸ್ತೀನಿ ಬರ್ರಿ. ನಾವು ಉತ್ತರ ಕರ್ನಾಟಕ ಮಂದಿ ಇದಕ್ಕೆ ಶಾವ್ಗಿ ಸುಸ್ಲ ಅಂತ ಕರಿತೇವ್ರಿ. ಹೆಸರು ಯಾವ್ದು ಕರೆದ್ರಿ ಏನ್ರಿ, ರುಚಿ ಅಂತೂ ಭಾರಿ ಇರ್ತದ್ರಿ. ನಡೀರಿ ಮತ್ತು ಹೆಂಗೆ ಮಾಡೀನಂತ ತೋರಿಸ್ತೀನಿ ರೀ. ಈಗ ಒಂದು ಬಟ್ಟಲು ನಾ ಇಲ್ಲಿ ಶಾವ್ಗಿ ತೊಗೊಂಡೇನ್ರಿ. ನೀವು ಯಾವರ ಶಾವ್ಗಿ ತಗೋರಿ ನಡೀತದ. ನಾ ಇಲ್ಲಿ MTR ಶಾವ್ಗಿ ತೊಗೊಂಡೇನ್ರಿ. ಒಂದು ಬಟ್ಟಲು ಶಾವ್ಗಿಗೆ ಈಗ ನಾವು ಒಂದಿಷ್ಟು ಅಂದ್ರೆ ಒಂದು 2 ಚಮಚ ಎಣ್ಣೆ ಹಾಕಿ ಈಗ ಸಣ್ಣ ಉರಿನಾಗ ಹುರಿಬೇಕಾಗ್ತದ್ರಿ. ಹುರಿದ್ರೆ ನಮ್ಮ ಸುಸ್ಲ ಇಲ್ಲಿ ಚಲೋ ಆಗ್ತದ್ರಿ, ಟೇಸ್ಟ್ನು ಚಲೋ ಆಗ್ತದ ಮತ್ತು ಉದುರು ಉದುರಾಗ್ನು ಆಗ್ತದ. ಸಣ್ಣ ಉರಿನಾಗ ಹಿಂಗೆ ನೋಡ್ರಿ, ಕೈ ಬಿಡಲ್ದಂಗೆ ಕೈ ಆಡಿಸ್ಕೊತ ಆಡಿಸ್ಕೊತ ಎಲ್ಲಿಂದ ನಾ ಹುರಿಬೇಕಂತಂದ್ರೆ ಈ ಥರ ಬಣ್ಣ ಬರ್ಬೇಕ್ರಿ. ಹಂಗೆ ನಾವು ಹುರ್ಕೋಬೇಕಾಗ್ತದ್ರಿ. ಹಿಂಗೆ ಹೊಂಬಣ್ಣ ಬಂತಂದ್ರೆ ಇವಕ್ಕೆಲ್ಲ ತೆಗ್ದು ಏನು ಮಾಡ್ತೀನಪ್ಪ ಅಂತಂದ್ರೆ ಸೈಡಿಗೆ ಎತ್ತಿಟ್ಬಿಡ್ತೀನಂತ್ರಿ. ಈಗ ಒಂದಿವ್ಸ ನೀರು ಕುದಿಲಕ್ಕ ಇಟ್ಟಿನ್ರಿ. ಒಂದು ಬಟ್ಟಲು ಶಾವ್ಗಿ ತೊಗೊಂಡಿದ್ದೇವಂತಂದ್ರೆ ಅದೇ ಬಟ್ಟಲಿಂದ 3 ಬಟ್ಟಲು ನೀರು ಕುದಿಲಕ್ಕ ಇಟ್ಟಿನ್ರಿ. ಅದ್ರಾಗ 1 ಚಮಚ ಎಣ್ಣೆ ಹಾಕಿ ಸ್ವಲ್ಪ ಇಲ್ಲಿ ಉಪ್ಪು ಹಾಕಿ ಏನು ಮಾಡ್ತೀನಿ ರೀ, ಇದಕ್ಕೆ ಚಂದ ಕಲಸಿ ಈಗ ಕುದಿಲಕ್ಕ ಬಿಡ್ತೀನಂತ್ರಿ. ಒಂದು ಸಲ ಹಿಂಗೆ ಕುದಿ ಬಂತಂದ್ರೆ ಈಗ ಹುರಿದಿಟ್ಟಿದ್ದು ಈ ಶಾವ್ಗಿ ಏನವಲ್ರಿ ಎಲ್ಲ ತಂದು ಇದ್ರಾಗ ಹಾಕ್ಬಿಡ್ತೀನಂತ. ಈಗ ನಾವು ಇವಕ್ಕೆ ಎಲ್ಲಿಂದ ತನಕ ಕುದಿಸ್ಬೇಕಂತಂದ್ರೆ ಹಿಂಗೆ ಮುಟ್ಟು ನೋಡ್ದೇವಂತಂದ್ರೆ ಪೂರ್ತಿ ಮೆತ್ತಗೆ ಆಗಬಾರ್ದ್ರಿ, ಸ್ವಲ್ಪ ಬಿರುಸಿರಬೇಕು. ಅಂದ್ರೆ ಏನ್ರಿ ಒಂದು 80% ಅಷ್ಟೇ ನಾವು ಕುದಿಸ್ಬೇಕಾಗ್ತದೆ. ಈಗ ನೀರೆಲ್ಲ ಏನು ಮಾಡ್ತೀನಿ ರೀ ನಾನು ಸಪ್ರೇಟ್ ಮಾಡ್ಕೋತೀನಿ ರೀ, ಅಂದ್ರೆ ಜಾನ್ತೀನಂತ್ರಿ. ನೀರೆಲ್ಲ ತೆಗೆದು ಈಗ ಇದ್ರಾಗ ಮತ್ತೊಂದು ಚಮಚ ಎಣ್ಣೆ ಹಾಕಿ ಏನು ಮಾಡ್ತೀನಿ ರೀ, ಚಂದ ಇದಕ್ಕೆ ಮಿಕ್ಸ್ ಮಾಡಿ ಹಾಗೆ ಬಿಟ್ಬಿಡ್ತೀನಂತ್ರಿ. ಅಂದ್ರೆ ಏನ್ರಿ ಒಂದಕ್ಕೊಂದು ಅಂಟ್ಕೊಡಲ್ರಿ. ಹಿಂಗೆ ಮಾಡೋದ್ರಲಿಂದ ತಣ್ಣೀರೇನು ಹಾಕೋದು ಬೇಕಾಗಲ್ಲ. ಸುಮ್ಮ ಹಿಂಗೆ ಎಣ್ಣೆ ಹಚ್ಚಿ ಇಟ್ಬಿಟ್ರೆ ಆಯ್ತು ರೀ. ಎಷ್ಟೊತ್ತಾದ್ರೂ ಹಿಂಗೆ ಉದುರುದ್ರಾಗೆ ಇರ್ತಾವ್ರಿ. ಈಗ ಮತ್ತೇನು ಮಾಡ್ತೀನಿ ರೀ, ಅದೇ ಪ್ಯಾನಿನಾಗ ಒಂದೆರಡು ಚಮಚ ಎಣ್ಣೆ ಬಿಸಿ ಮಾಡ್ಲತ್ತೀನಿ ರೀ. ಎಣ್ಣೆ ಬಿಸಿ ಆಯ್ತಂದ್ರೆ ಒಂದಿಸು ಸಾಸಿ ಜೀರಿಗೆಗೆ ಹಾಕ್ಲತ್ತೀನಿ ರೀ ನಾನು. ಸ್ವಲ್ಪ ಇವಕ್ಕೆ ಹಿಂಗೆ ಹಾರ್ಸಮಂತ. ಈಗ ಇದ್ರಾಗ ಒಂದೀಸೆ ಕಡ್ಲಿ ಬ್ಯಾಳಿ ಮತ್ತು ಉದ್ದಿನ ಬ್ಯಾಳಿ ಸೇರಿಸ್ಬಿಡ್ತೀನಂತ್ರಿ. ಈಗ ಇವಕ್ಕೆ ಬಿಲ್ಕುಲ್ ಕಮ್ಮಿ ಉರಿನಾಗ ಏನು ಮಾಡ್ಬೇಕಾಗ್ತದ್ರಿ, ಹುರಿಬೇಕಾಗ್ತದ. ಎಲ್ಲಿಂದ ತನಕ ಹುರಿಬೇಕಂತಂದ್ರೆ ಚಂದ ಇವಕ್ಕೆ ಬಣ್ಣ ಬರ್ಬೇಕ್ರಿ, ಅಂದ್ರೆ ಕೆಂಪಗಾಗ್ಬೇಕ್ರಿ, ಅಲ್ಲಿಂದ ತನಕ ನಾವು ಹುರಿಬೇಕಾಗ್ತದ. ಈಗ ಖಾರ ನೋಡಿಕೊಂಡು ಹಸಿಮೆಣಸಿನ್ಕಾಯಿ ಸೇರಿಸ್ರಿ. ಇವಕ್ಕೂ ಸ್ವಲ್ಪ ಹುರಿದಾದ್ಮೇಲೆ ಒಂದಿಸು ಉಳ್ಳಾಗಡ್ಡಿ ಮತ್ತು ಕರಿಬೇವು ಸೇರಿಸ್ಲತ್ತೀನಿ ರೀ. ಹಾಗೆ ಒಂದಿಷ್ಟೇ ಶುಂಠಿ ಏನು ಮಾಡೀನಿ ರೀ ತುರಿದು ಸೇರಿಸ್ಲತ್ತೀನಿ ರೀ. ಭಾಳ ಮಸ್ತ್ ಫ್ಲೇವರ್ ಕೊಡ್ತದ್ರಿ ಶುಂಠಿ, ನೀವು ಹಾಕಿ ನೋಡ್ರಿ. ಇವೆಲ್ಲ ಹಾಕಿದ್ಮೇಲೆ ಹಾಗೆ ಸ್ವಲ್ಪ ಹುರಿಬೇಕಾಗ್ತದ. ಉಳ್ಳಾಗಡ್ಡಿ ಕ್ವಾಂಟಿಟಿ ನೀವು ಸ್ವಲ್ಪ ಜಾಸ್ತಿನೂ ಇಲ್ಲಿ ಮಾಡ್ಕೋಬೋದು ರೀ. ಈಗಿದ್ರಾಗ ಒಂದಿಸು ಸ್ವೀಟ್ ಕಾರ್ನ್ ತೊಗೊಂಡೀನಿ ರೀ, ಬೀನ್ಸ್ ತೊಗೊಂಡಿನಿ, ಹಸಿ ಬಟಾಣಿ ಮತ್ತು ಕ್ಯಾರೆಟ್ ತಂದು ಸೇರಿಸ್ಲತ್ತೀನಿ ರೀ. ನಾ ಎಲ್ಲ ಹಾಗೆ ಹೋಳಿ ಹಾಕ್ಲತ್ತೀನಿ ರೀ. ನಾ ಏನು ಇವಕ್ಕೆ ಕುದಿಸಿಲ್ಲ, ಡೈರೆಕ್ಟಾಗಿ ಸೇರಿಸ್ಲತ್ತೀನಿ. ಬೇಕಾದ್ರೆ ನೀವು ಒಂದು 2-3 ನಿಮಿಷ ಕುದಿಸ್ನು ಸೇರಿಸ್ಬೋದು, ಜಲ್ದಿ ಆಗ್ತದೆ. ಆದ್ರೆ ನಾ ಏನು ಮಾಡ್ತೀನಿ ರೀ, ಎಣ್ಣೆಗೆ ಹಾಕಿನೇ ಹುರಿದು ಇದ್ರೊಳಗೆ ಮೆತ್ತಗೆ ಮಾಡ್ಕೋತೀನಂತ.
ಸ್ವಲ್ಪ ಕ್ರಂಚಿ ಕ್ರಂಚಿ ಇದ್ರೆ ಚಲೋ ಟೇಸ್ಟ್ ಬರ್ತದ ನಾವು ಈ ಸುಸ್ಲ ತಿನ್ಬೇಕಾದ್ರೆ. ಈಗ ಮೆತ್ತಗಾಗ್ಯಾವ್ರಿ. ಮತ್ತು ಇದ್ರಾಗ ಏನು ಮಾಡ್ತೀನಿ ಅಂದ್ರೆ ರುಚಿಗೆ ಬೇಕಾದಷ್ಟು ಮತ್ತೊಂದು ಸ್ವಲ್ಪ ಉಪ್ಪು ಸೇರಿಸ್ಲತ್ತೀನಿ. ಹಾಗೆ ಇಲ್ಲಿ ಅರ್ಶಿಣ ಪುಡಿನೂ ಹಾಕ್ಬಿಡ್ತೀನಂತ. ಹಾಕಿ ಈಗೆಲ್ಲ ಒಂದು ಸರ್ತಿ ಮಿಕ್ಸ್ ಮಾಡ್ಕೋತೀನಂತ್ರಿ.
ನೀವು ಈ ಮೆಥಡ್ನಾಗ ಮಾಡಿ ನೋಡ್ರಿ, ಮುಂಜಾನೆ ಹಿಡಿದು ಸಂಜೆ ತನಕ ಇಟ್ಟರ್ನು ಸ್ವಲ್ಪನೂ ಅದು ಅಂಟ್ಕೊಳ್ಳಲ್ರಿ, ಗಟ್ಟಿನೂ ಆಗಲ್ರಿ, ಉದುರು ಉದುರಾಗಿ ಹಾಗೆ ಇರ್ತದ್ರಿ. ಈಗ ಇದ್ರಾಗ ಈ ಶಾವ್ಗೆ ತಂದು ಹಾಕ್ಬಿಡ್ತೀನಂತ. ನೋಡ್ರಿ, ನಾನು ಅದು ಮಾಡಿಟ್ಟಿನೂ ಒಂದು 15ರಿಂದ 20 ನಿಮಿಷ ಆಗ್ಯದ್ರಿ. ಸ್ವಲ್ಪನೂ ಅಂಟ್ಕೊಂಡಿಲ್ರಿ, ಅಂದ್ರೆ ಗಟ್ಟಾಗಿಲ್ಲ, ಚಲೋ ಹಾಗೆ ಉದುರುದುರಾಗಿ ಅವರಿ ನಮ್ಮ ಶಾವ್ಗೆ. ಈಗ ಇವಕ್ಕೆ ಏನು ಮಾಡ್ತೀನಿ ರೀ ನಾನು ಅಂತಂದ್ರೆ ಚಂದ ಮಿಕ್ಸ್ ಮಾಡ್ಕೋತೀನಂತ. ಸಣ್ಣ ಉರಿನಾಗ ಇಲ್ಲಾಂದ್ರೆ ಮೀಡಿಯಮ್ ಉರಿನಾಗೂ ನಾವು ಮಾಡ್ಕೋಬೋದು. ಅಷ್ಟೇ ಕಂಟಿನ್ಯೂಯಸ್ ಆಗಿ ಕೈ ಆಡಿಸ್ಕೊತಾ ಇರಬೇಕಾಗ್ತದೆ. ಒಂದಿಷ್ಟೇ ನಿಂಬೆ ಹುಳಿ ಮ್ಯಾಲಿಂದು ಹಿಂಡು ಬಿಡ್ತೀನಂತ. ಮತ್ತು ಕೊನೆಗೆ ಒಂದಿಷ್ಟು ಕೊತ್ತಂಬರಿ ಸೇರಿಸ್ಬಿಡ್ತೀನಿ ರೀ. ನಿಮಗೆ ಇಷ್ಟ ಇದ್ದರೆ ಏನು ಮಾಡಿರಿ, ಒಂದಿಷ್ಟು ಕಾಜು ರೀ, ಅದೇ ರೀ ಗೋಡಂಬಿನೂ ನೀವು ಸೇರಿಸ್ಬೋದು, ತುಪ್ಪದಾಗ ಹುರಿದ್ನು ಸೇರಿಸ್ಬೋದು. ಇಲ್ಲ ಅಂತಂದ್ರೆ ನೀವು ಒಗ್ಗರಣೆ ಹಾಕಬೇಕಾದ್ರೆ ಎಣ್ಣೆದಾಗನು ಹುರಿದು ಹಾಕ್ಬೋದು ರೀ, ನಡೀತದ. ಎಲ್ಲ ಈಗ ಮಿಕ್ಸ್ ಮಾಡ್ಕೊಂಡೀನಿ ರೀ. ನಮ್ಮದು ಬಿಸಿ ಬಿಸಿ ಉದುರು ಉದುರಿರೋಂಥ ಶಾವ್ಗೆ ಭಾತಿಲ್ಲಿ ರೆಡಿ ಆಗಿಬಿಟ್ಟದ್ರಿ. ಹಾಗಾದ್ರೆ ನಮ್ಮದು ಶಾವ್ಗೆ ಸುಸ್ಲ ನಿಮಗೆಲ್ಲ ಇಷ್ಟ ಆಗ್ಯದ ಅಂತ ಅನ್ಕೋತೀನಿ ರೀ. ಇಷ್ಟ ಆಗಿತ್ತಂದ್ರೆ ಟ್ರೈ ಮಾಡಿರಿ. ಹಾಗೆ ರೆಸಿಪಿ ಇಷ್ಟ ಆಗಿತ್ತಂದ್ರೆ ವಿಡಿಯೋಗೆ ಲೈಕ್, ಶೇರ್ ಮತ್ತು ಕಾಮೆಂಟ್ ಮಾಡಿರಿ. ಹಾಗೆ ಯಾರಾರ UK ಸವಿರುಚಿಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈಗ ಸಬ್ಸ್ಕ್ರೈಬ್ನ ಮಾಡ್ಕೊರಿ.